ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಯುಗಗಳ ಪ್ರೇಮ ಧಾರಾವಾಹಿಯ ಮೂರನೇ ಸಂಚಿಕೆ. ಸೋಫಾ ಮೇಲೆ ಮುದುಡಿ ಮಲಗಿದ್ದ ವಂಶ್ನನ್ನು ಕಂಡು ಬೇಸರಗೊಂಡರು ಅನ್ನಪೂರ್ಣ. ಮತ್ತೆ ಅಕ್ಷರ ಕಡೆಗೆ ತಿರುಗಿ, ನೋಡೆ ಅವನನ್ನು, ನಿನ್ನ ಮದುವೆ ಆಗೋ ಕೆಲಸದ ಜೊತೆಗೆ ನಿನ್ನ ಕಾಯೋ ಕರ್ಮ ಬೇರೆ ಅವನಿಗೆ. ನಿನ್ನ ಥರ ಊರು ಸುತ್ತೋ ಕೆಲಸ ಅಲ್ಲ ಕಣೆ ಅವನದ್ದು. ಬೆಳಗ್ಗಿನಿಂದ ಸಂಜೆವರೆಗೂ ಕಷ್ಟಪಟ್ಟು ಕೆಲಸ ಮಾಡ್ತಾನೆ ಪಾಪ. ರಾತ್ರಿ ನಿದ್ದೆನೂ ಸರಿಯಾಗಿ ಮಾಡೋದಕ್ಕೆ ಬಿಡಲ್ವಲ್ಲೇ ನೀನು ಅನ್ನಪೂರ್ಣ ಹೇಳಿದಾಗ, ನಾನೇನು ಅವನನ್ನು ಕಾದು ಕೂತ್ಕೋ ಅಂತ ಹೇಳಿಲ್ಲ, ಅವನೇ ಕೂತಿದ್ದು. ನಿಮ್ಮ ಜೊತೆಗೆ ಜಗಳ ಮಾಡಿಕೊಂಡಿರೋಕೆ ನನಗೆ ಸಮಯವಿಲ್ಲ, ನಿದ್ದೆ ಬರ್ತಿದೆ ಎಂದು ಹೇಳಿ ಸೀದಾ ತನ್ನ ಕೋಣೆಗೆ ಹೋದಳು ಅಕ್ಷರ. ವಂಶ್ನನ್ನು ಕಂಡು ಬೇಸರಗೊಂಡು ಅವನಿಗೆ ಚಾದರ ಹೊದಿಸಿ ಹೋದರು ಅನ್ನಪೂರ್ಣ. ಯಾವಾಗ ನಿದ್ದೆ ಬಂತೋ ಏನೋ, ಅಕ್ಷರನ ಕಾಯ್ತಾ ಸೋಫಾ ಮೇಲೆ ಮಲಗಿಬಿಟ್ಟೆ. ಅಕ್ಷರ ಬಂದಾಗ ಯಾರು ಬಾಗಿಲು ತೆಗೆದಿರಬಹುದು? ಅಮ್ಮನೋ ಅಜ್ಜಿನೋ? ಅಮ್ಮನೇ ಇರಬೇಕು. ಅಕ್ಷರ ಬರೋ ಹೊತ್ತಿಗೆ ಅಜ್ಜಿ ಕನಸಲ್ಲಿ ತಾತನ ಜೊತೆಗೆ ಡುಯೆಟ್ ಆಡ್ಕೊಂಡಿರ್ತಾರೆ. ಅವರಿಗೆಲ್ಲಿ ಎಚ್ಚರ ಆಗಿರುತ್ತೆ? ಅವರಿಗೇನಾದರೂ ಎಚ್ಚರ ಆಗಿದ್ದಿದ್ರೆ ರಾತ್ರಿನೇ ಭೂಕಂಪ ಮಾಡಿಸಿರೋರು. ಬೆಳಗ್ಗೆದ್ದು ಕೆಲಸಕ್ಕೆ ತಯಾರಾಗುತ್ತಿದ್ದ ವಂಶ್ ಒಬ್ಬನೇ ಮಾತಾಡಿಕೊಳ್ಳುತ್ತಿದ್ದ. ವಂಶ್ನ ಕೋಣೆಯ ಬಾಗಿಲನ್ನು ಜೋರಾಗಿ ತಳ್ಳಿ ಕೋಪದಿಂದ ಒಳಬಂದಳು ಅಕ್ಷರ. ಅವಳನ್ನು ನೋಡಿದವನು, ಯಪ್ಪ ಸುಂಟರಗಾಳಿ ಜೋರಾಗಿ ಬೀಸಿ ಬರ್ತಿದೆ, ಏನಪ್ಪ ಇವತ್ತು ಬೇಗ ಎದ್ದಿದೆ ಬೇರೆ ಎಂದು ಮನದಲ್ಲೇ ಹೇಳಿ ನಕ್ಕನು ವಂಶ್. ಅಲ್ಲ ವಂಶು, ಆ ಅಜ್ಜಿಯಿಂದ ನನಗೆ ಬೈಸ್ಬೇಕು ಅಂತ ಎಷ್ಟು ದಿನದಿಂದ ಕಾಯ್ತಿದ್ದೆ. ನಿನಗೆ ಯಾರೋ ನನ್ನ ಕಾದು ಕೂತ್ಕೋ ಅಂತ ಹೇಳಿದ್ದು? ಸುಮ್ಮನೆ ರೂಮ್ನಲ್ಲೇ ಬಿದ್ದುಕೊಳ್ಬಹುದಲ್ವೇನೋ, ಅದ್ಯಾಕೆ ಸೋಫಾ ಮೇಲೆ ಮಲಗಿದ್ದೆ? ಆ ರಾತ್ರಿಲಿ ನಾನು ಆ ನಿನ್ನ ಪ್ರೀತಿಯ ಅಜ್ಜಿಯಿಂದ ಬೈಸ್ಕೊಳ್ಬೇಕು ಅಂತಾನ ಸೋಫಾದಲ್ಲಿ ಮಲ್ಕೊಂಡಿದ್ದು ಎಂದು ಅಕ್ಷರ ಕೋಪದಿಂದ ಕೇಳಿದಾಗ, ಸಾರಿ ಅಚ್ಚು, ನಿನ್ನೆ ಕಾಯ್ತಾ ಇದ್ದೆ, ನಿದ್ದೆ ಬಂದಿದ್ದೆ ಗೊತ್ತಾಗ್ಲಿಲ್ಲ, ಅದಕ್ಕೆ ಹೇಳಿದ್ದು ಸ್ವಲ್ಪ ಬೇಗ ಬಾ ಅಂತ ಎಂದು ವಂಶ್ ಹೇಳಿದಾಗ, ಯಾವಾಗ ಬರಬೇಕು ಯಾವಾಗ ಹೋಗಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ನಿನ್ನಿಂದ ನಾನು ಅದನ್ನು ತಿಳ್ಕೋಬೇಕಾಗಿಲ್ಲ ಎಂದು ಹೇಳಿ ಕೋಪದಿಂದ ಹೋದಳು ಅಕ್ಷರ. ಅಲ್ಲ, ನನಗೆ ಇವಳನ್ನು ಕಾಯೋದ್ರ ಜೊತೆಗೆ ಇವಳಿಂದ ಬೈಸ್ಕೊಳ್ಳೋ ಕರ್ಮ ಬೇರೆ. ಛೇ, ಅಪ್ಪ ಇವಳನ್ನು ಮದುವೆ ಆಗೋಕೆ ನನ್ನ ಹತ್ರ ಕೇಳಿಕೊಳ್ಳದೇ ಇದ್ದಿದ್ರೆ ನನಗೆ ಈ ಶಿಕ್ಷೆನೇ ಇರ್ತಿರ್ಲಿಲ್ಲ. ಅರುಣ್ಗೂ ಇವಳಂದ್ರೆ ತುಂಬ ಇಷ್ಟ. ಅವನು ನಾನು ಮದುವೆಗೆ ಒಪ್ಪಿಕೊಳ್ಳೋವರೆಗೂ ಬಿಡಲಿಲ್ಲ. ಅವರಿಬ್ಬರು ಹೇಳಿದ್ರು ಅಂತ ನಾನು ಅಚ್ಚುನ ಮದುವೆ ಆಗೋಕೆ ಒಪ್ಪಿಕೊಂಡೆ. ಏನೋ ಸಣ್ಣವಳು ಅಂತ ಅಜ್ಜಿ ಬೈಯೋವಾಗ ಸಪೋರ್ಟ್ ಮಾಡಿದ್ರೆ ಇವಾಗ ನನಗೆ ಬೈದು ಹೋಗ್ತಾಳೆ. ಹೀಗೆ ಆದರೆ ನನ್ನ ಮುಂದಿನ ಜೀವನ ನೆಮ್ಮದಿಯಾಗಿ ಇರುತ್ತಾ? ನನ್ನ ಮುಂದಿನ ಜೀವನ ನೆನೆಸಿಕೊಂಡ್ರೆ ಭಯ ಆಗುತ್ತೆ. ದೇವ್ರೇ, ನನ್ನ ನೀನೇ ಕಾಪಾಡಬೇಕು ಎಂದು ತನ್ನ ಮುಂದಿನ ಜೀವನದ ಅವಸ್ಥೆಯನ್ನು ನೆನೆದು ಬೇಸರಗೊಂಡನು ವಂಶ್.
ಇತ್ತ ತ್ರಿಶೂಲಪುರದತ್ತ ಬೆಳಗ್ಗೆ ಬೆಳಗ್ಗೆನೇ ಎಲ್ಲರಿಗೂ ಕಹಿ ಸುದ್ದಿ ಕಾದಿತ್ತು. ಊರಿನ ನದಿಯ ಬಳಿ ಸುಮಾರು ಇಪ್ಪತ್ತೊಂದು ವರುಷದ ಯುವತಿಯೊಬ್ಬಳು ಸತ್ತು ಬಿದ್ದಿದ್ದಳು. ಅವಳ ಮನೆಯವರು ಅವಳ ಪಕ್ಕದಲ್ಲೇ ಕೂತು ಜೋರಾಗಿ ಅಳುತ್ತಿದ್ದರು. ಊರಿನವರೆಲ್ಲರೂ ಅಲ್ಲಿ ಸೇರಿದ್ದರು. ಆ ಊರಿನಲ್ಲಿ ಆಸ್ಪತ್ರೆ ಇಲ್ಲದಿರುವುದರಿಂದ ಆ ಹುಡುಗಿಯ ಶವವನ್ನು ಪಂಡಿತರ ಬಳಿ ಕರೆದುಕೊಂಡು ಹೋದರು. ತಲೆಗೆ ಹೊಡೆದು ಸಾಯಿಸಿದ್ದಾರೆ. ತಲೆಗೆ ಬಲವಾದ ಪೆಟ್ಟು ಬಿದ್ದಿದೆ. ಸರಿಯಾಗಿ ಪರಿಶೀಲಿಸಿದರೆ ರಾತ್ರಿಯೇ ಈ ಕೃತ್ಯ ನಡೆದಿದೆ ಎಂದು ತಿಳಿದುಬರುತ್ತದೆ ಬೇಸರದಿಂದ ನುಡಿದರು ವೀರಪ್ಪ ಪಂಡಿತರು. ಎಲ್ಲ ಆ ಅಘೋರಾಕ್ಷನೇ ಮಾಡಿರೋದು. ಇನ್ಯಾರು ಈ ರೀತಿ ಮಾಡೋಕೆ ಸಾಧ್ಯ? ಅವನೇ ತಾನೇ ನಮ್ಮ ಊರಲ್ಲಿ ಇರೋ ಬರೋರನ್ನೆಲ್ಲ ಸಾಯಿಸೋದು. ಅವನಿಗೆ ಏನೂ ಮಾಡಲಾಗುತ್ತಿಲ್ಲ ಅಂತ ಬೇಸರವಾಗುತ್ತಿದೆ ಪಂಡಿತರೇ ಎಂದು ನುಡಿದನು ಆ ಯುವತಿಯ ತಂದೆ. ಅದೆಷ್ಟು ಬಾರಿ ಅವನಿಗೆ ಹೇಳಿದರೂ ಅಷ್ಟೇ, ಅವನಂತೂ ಅವನ ಕೆಲಸವನ್ನು ನಿಲ್ಲಿಸುತ್ತಿಲ್ಲ. ಪೊಲೀಸರಿಗೆ ಹೇಳೋಣವೆಂದರೆ ಆ ಅಘೋರಾಕ್ಷನಿಗೆ ಹೆದರಿ ಪೊಲೀಸ್ನವರು ಈ ಊರಿಗೆ ಬರ್ತಾನೆ ಇಲ್ಲ. ಪ್ರತಿ ಅಮಾವಾಸ್ಯೆಯ ದಿನ ಈ ರೀತಿ ಹೆಣಗಳು ಬೀಳೋದನ್ನು ನೋಡಿ ತುಂಬಾ ಬೇಸರವಾಗುತ್ತಿದೆ ಎಂದರು ಪಂಡಿತರು. ಅದ್ಯಾರೋ ನಮ್ಮ ಊರನ್ನು ಕಾಪಾಡೋಕೆ ಬರ್ತಾರೆ ಅಂತ ಯಾವಾಗಲೂ ಹೇಳ್ತಾ ಇರ್ತೀರಲ್ಲ ಪಂಡಿತರೇ, ಅವರು ಯಾವಾಗ ಬರುತ್ತಾರೆ? ಅವರೊಮ್ಮೆ ಬಂದರೆ ಒಳ್ಳೆಯದಿತ್ತೇನೋ ಎಂದು ಊರಿನವರೊಬ್ಬ ಹೇಳಿದಾಗ, ಎಲ್ಲವನ್ನೂ ಆ ತಾಯಿ ಮೊದಲೇ ನಿಶ್ಚಯಿಸಿರುತ್ತಾಳೆ. ಆ ತಾಯಿ ಅವರನ್ನು ಯಾವಾಗ ಈ ಊರಿಗೆ ಕಳಿಸುತ್ತಾಳೋ ನೋಡಬೇಕು. ತಪ್ಪು ಮಾಡಿದವರಿಗೆ ಶಿಕ್ಷೆಯಂತೂ ಖಂಡಿತ ಇದ್ದೇ ಇದೆ. ನಾವು ಕಾಯಬೇಕು. ಆದರೆ ಅವರು ಆದಷ್ಟು ಬೇಗ ಬರಲೆಂದು ನಾನು ಆ ತಾಯಿಯ ಬಳಿ ಕೇಳಿಕೊಳ್ಳುತ್ತೇನೆ. ಇಲ್ಲದಿದ್ದರೆ ಆ ರಾಕ್ಷಸರ ಕೈಯಿಂದ ಇನ್ನೆಷ್ಟು ಜೀವಗಳು ಬಲಿಯಾಗುತ್ತವೆಯೋ ಎಂದು ತಮ್ಮ ಭಯವನ್ನು ಹೊರಹಾಕಿದರು ಪಂಡಿತರು. ಮಧ್ಯಾಹ್ನದ ಹೊತ್ತಿಗೆ ಎಲ್ಲರೂ ಆ ಯುವತಿಯ ಕಾರ್ಯವನ್ನು ಮುಗಿಸಿದರು. ಅಘೋರಾಕ್ಷ ಇದ್ದ ಸ್ಥಳಕ್ಕೆ ಓಡೋಡಿ ಬಂದನು ಸೋಮಣ್ಣ. ಅವನನ್ನು ಕಂಡ ಅಘೋರಾಕ್ಷ, ಏನು ಸೋಮ, ಹೇಗಿದೆ ನಿನ್ನ ಊರು? ನನ್ನ ಮೇಲೆ ಎಲ್ಲ ಕೋಪಗೊಂಡಿದ್ದಾರಾ ಹೇಗೆ ಎಂದು ಕೇಳಿದನು ಅಘೋರಾಕ್ಷ. ಹೂ ಸ್ವಾಮಿಗಳೇ, ನಿನ್ನೆ ರಾತ್ರಿ ನೀವು ಆ ಸಿದ್ದಪ್ಪನ ಮಗಳು ಮಂಗಳಾನ ಬಲಿ ಕೊಟ್ಟು ನದಿಯತ್ತ ಎಸೆಯೋಕೆ ಹೇಳಿದ್ರಲ್ಲ, ಆ ಶವ ಇವತ್ತು ಊರಿನವರಿಗೆ ಸಿಕ್ತು. ಪಂಡಿತರ ಹತ್ರ ತೆಗೆದುಕೊಂಡು ಹೋಗಿದ್ರು ಊರಿನವರು. ಆ ಪಂಡಿತಪ್ಪ ಹೇಳ್ತಾ ಇದ್ದ, ಅದ್ಯಾರೋ ನಮ್ಮ ಊರನ್ನ ಕಾಪಾಡೋಕೆ ಬರ್ತಾರೆ, ಆ ದುರ್ಗಮ್ಮ ಅವರನ್ನು ಇಲ್ಲಿಗೆ ಕರೆಸಿಕೊಳ್ಳುತ್ತಾಳೆ ಅಂತ, ನಿಮಗೆ ಬುದ್ಧಿ ಕಲಿಸುತ್ತಾರೆ ಅಂತ ಎಂದು ಸೋಮಣ್ಣ ಹೇಳಿದಾಗ, ಅದ್ಯಾರು ಬರ್ತಾರೋ ಬರಲಿ, ನಾನು ನೋಡ್ತೀನಿ ಆ ದುರ್ಗಮ್ಮ ನನ್ನ ಸರಿಸಮಕ್ಕೆ ಯಾರನ್ನು ತಂದು ನಿಲ್ಲಿಸುತ್ತಾಳೆ ಅಂತ. ಪ್ರತಿ ಅಮಾವಾಸ್ಯೆಗೆ ಒಂದು ಹೆಣ್ಣಿನ ಬಲಿ ಕೊಟ್ಟು ನಾನು ಇನ್ನಷ್ಟು ಶಕ್ತಿಶಾಲಿಯಾಗಿ ಇಡೀ ಊರನ್ನ ಧ್ವಂಸ ಮಾಡುತ್ತೇನೆ. ನಾನು ಯಾರನ್ನು ಹುಡುಕುತ್ತಿದ್ದೇನೆ ಅವರು ನನಗೆ ಸಿಗುವವರೆಗೂ ಈ ರೀತಿಯಾದ ಬಲಿಗಳು ನಡೆಯುತ್ತಲೇ ಇರುತ್ತದೆ. ನನಗೆ ಇನ್ನೂ ಶಕ್ತಿ ಬರೋ ಕಾಲ ತುಂಬ ಹತ್ತಿರದಲ್ಲಿದೆ ಎಂದು ಜೋರಾಗಿ ಹೇಳಿ ನಕ್ಕನು ಅಘೋರಾಕ್ಷ. ಅಘೋರ, ಯಾರು ಬರುತ್ತಾರಂತೆ? ಅದು ನಮ್ಮನ್ನು ನಾಶ ಮಾಡೋಕೆ? ನೂರಾರು ವರುಷಗಳಿಂದ ಯಾರೂ ನನ್ನನ್ನು ಏನೂ ಮಾಡೋಕ್ಕೆ ಆಗಲಿಲ್ಲ. ಇವಾಗ ಬರ್ತಾ ಇರೋರು ನಮ್ಮನ್ನು ಏನು ಮಾಡೋದಕ್ಕಾಗುತ್ತೆ? ಯಾರೇ ಬಂದರೂ ಅವರ ಪ್ರಾಣ ತೆಗೆಯೋದಂತೂ ನನಗೆ ಗೊತ್ತು.
ಎಂದು ಅಟ್ಟಹಾಸದಿಂದ ನಗು ಬೀರಿದ್ದರು ಭೀಮಾಕ್ಷ. ಬೆಳಗ್ಗೆದ್ದು ಹೊರಗಡೆ ಹೊರಟ ಅಕ್ಷರನನ್ನು ತಡೆದಿದ್ದರು ಸುಜಾತ. ಮದುವೆಗೆ ಇನ್ನು ಕೆಲವೇ ದಿನ ಇರೋದು ಅಚ್ಚು, ಇನ್ನೂ ನೀನು ಈ ಥರ ಸುತ್ತಾಡೋದನ್ನು ಬಿಡು. ತುಂಬ ಶಾಸ್ತ್ರಗಳಿರುತ್ತವೆ ಮಾಡೋಕೆ, ಅದರ ಬಗ್ಗೆ ಗಮನ ಕೊಡು ಎಂದರು ಸುಜಾತ. ಅವಳೆಲ್ಲಿ ಸುಜಿ ನಮ್ಮ ಮಾತು ಕೇಳ್ತಾಳೆ, ಅವಳಿಗೆ ನಮ್ಮ ಮಾತು ತಾತ್ಸಾರ ಅಂತ ಗೊತ್ತು. ಅದಕ್ಕೆ ನಾನು ಮೊದಲೇ ಅವಳ ಕಾರಿನ ಕೀ ತೆಗೆದಿಟ್ಟುಕೊಂಡಿದ್ದೇನೆ ಎಂದು ವ್ಯಂಗ್ಯವಾಗಿ ನಗುತ್ತಾ ಅಕ್ಷರಾಳ ಕಾರಿನ ಕೀ ತೋರಿಸಿದರು ಅನ್ನಪೂರ್ಣ. ಭಾರಿ ಜೋರಿದೆ ಈ ಅಜ್ಜಿ, ನನಗೆ ಗೊತ್ತಿಲ್ಲದೆ ನನ್ನ ಕಾರಿನ ಕೀ ತೆಗೆದಿಟ್ಟುಕೊಂಡಿದ್ದಾರೆ. ಇರಲಿ, ಆಮೇಲೆ ನೋಡ್ಕೊಳ್ತೀನಿ ಇವರನ್ನ ಎಂದು ಮನದಲ್ಲೇ ಅಂದುಕೊಂಡವಳು, ಸರಿ ಮನೆಯಲ್ಲೇ ಬಿದ್ದಿರ್ತೀನಿ, ಎಲ್ಲೂ ಹೋಗಲ್ಲ, ಖುಷಿ ಅಲ್ವಾ ನಿನಗೆ ಎಂದು ಹೇಳುತ್ತಾ ಕೋಪದಿಂದ ಅವಳ ಕೋಣೆಗೆ ಹೋಗಿ ಬಾಗಿಲು ಹಾಕಿದಳು ಅಕ್ಷರ. ದಿನಗಳು ಕಳೆದಿತ್ತು. ವಂಶ್ ಕೆಲಸಕ್ಕೆ ರಜಾ ಹಾಕಿ ಮದುವೆ ಕೆಲಸದಲ್ಲಿ ತಂದೆಗೆ ಸಹಾಯ ಮಾಡುತ್ತಿದ್ದ. ಮನೆಯಲ್ಲಿ ಎಲ್ಲರೂ ಮದುವೆ ತಯಾರಿ, ಮದುವೆ ಶಾಸ್ತ್ರಕ್ಕೆ ತಯಾರು ಮಾಡುತ್ತಿದ್ದರು. ಅಕ್ಷರ ಏನೂ ಕೆಲಸ ಮಾಡದೆ ಅಜ್ಜಿಯ ಜೊತೆಗೆ ಜಗಳ ಮಾಡುತ್ತಾ ಕಾಲಹರಣ ಮಾಡುತ್ತಿದ್ದಳು. ಅಚ್ಚು, ನೀನ್ಯಾಕೆ ಯಾವಾಗಲೂ ಅಜ್ಜಿ ಜೊತೆಗೆ ಜಗಳ ಮಾಡಿಕೊಂಡೇ ಇರ್ತೀಯಾ? ನೀನು ಇದೇ ರೀತಿ ಮಾಡಿದರೆ ಮುಂದೆ ನಿನಗೆ ತೊಂದರೆಯಾಗಬಹುದು ಎಂದು ಅರುಣ್ ಹೇಳಿದಾಗ, ಅಣ್ಣ, ನಾನು ನನಗೆ ಹೇಗೆ ಬೇಕೋ ಹಾಗೆ ಇರೋದು, ನಾನು ಯಾವತ್ತೂ ಬದಲಾಗಲ್ಲ, ಬೇಕಾದರೆ ನನಗಾಗಿ ಅವರೇ ಬದಲಾಗಲಿ ಎಂದು ಹೇಳಿ ಸೀದಾ ಹೋಗಿದ್ದಳು. ದೇವ್ರೇ, ಇವಳ ಈ ಹಠದಿಂದ ಮುಂದೆ ನಮಗೆ ಏನು ಕಾದಿದೆಯೋ ಏನೋ ಎಂದು ಭಯಗೊಳ್ಳುತ್ತಿದ್ದನು ಅರುಣ್. ವಂಶು, ತ್ರಿಶೂಲಾಪುರದಲ್ಲಿರೋ ನಮ್ಮ ಮನೆಯ ಕೇಸ್ ನಾಳೆ ನಡೆಯುತ್ತೆ. ನಾಳೆ ಆ ಭದ್ರೇಗೌಡರು ಇನ್ನೇನು ಮಾಡ್ತಾನೋ ಏನೋ. ಆ ಮನೆ ಹಿಂದೆ ಹೋಗಿ ಹೋಗಿ ನನಗೂ ವಯಸ್ಸಾಗುತ್ತಿದೆ, ಒಮ್ಮೆ ಆ ಕೇಸ್ ಮುಗಿದರೆ ಸಾಕಿತ್ತು ಎಂದು ಅನಂತಮೂರ್ತಿಗಳು ಹೇಳಿದಾಗ, ಅಪ್ಪ, ಆ ಮನೆ ನಮ್ಮ ಕುಟುಂಬದವರದ್ದು, ನಮಗೆ ಸಿಕ್ಕೇ ಸಿಗುತ್ತದೆ. ನಾಳೆ ಆಗೋ ಕೇಸ್ ನಮ್ಮ ಪರವಾಗಿ ಆಗುತ್ತೇನೋ ಅನ್ನಿಸುತ್ತಿದೆ ಎಂದು ವಂಶ್ ಹೇಳಿದಾಗ, ನೀನು ಹೇಳಿದಂತೆ ಆದರೆ ಎಷ್ಟು ಖುಷಿ ನಮಗೆ ಎಂದರು ಅನಂತಮೂರ್ತಿಗಳು. ಲಂಡನ್. ಲೇ, ನಾಳೆನೇ ನಾವು ಹೋಗಬೇಕೇನೆ ಭಾರತಕ್ಕೆ? ನನಗೆ ಲಂಡನ್ ಬಿಟ್ಟು ಹೋಗೋಕೆ ಮನಸ್ಸೇ ಇಲ್ಲ ಎಂದು ನೇಹ ಹೇಳಿದಾಗ, ಏನೇ ಹೇಳ್ತಿದ್ಯಾ? ಓದಿ ಆಯಿತು, ಪರೀಕ್ಷೆನೂ ಮುಗೀತು, ಇನ್ನೇ ಇಲ್ಲೇ ಇದ್ದು ಮಾಡೋದೇನಿದೆ? ಮುಂದಿನ ತಿಂಗಳು ನಿನಗೆ ಮದುವೆ ಫಿಕ್ಸ್ ಆಗಿದೆ ಅಲ್ವಾ? ಈಗೇನು ಭಾರತಕ್ಕೆ ಹೋಗೋಕೆ ತಯಾರಿಲ್ಲ ನೀನು? ನಾನಂತೂ ಹೋಗ್ತಿದ್ದೀನಿ, ನೀನು ಬರದಿದ್ದರೆ ಕೂತ್ಕೋ, ಆಮೇಲೆ ನಿನ್ನ ತಂದೆ ಇಲ್ಲಿಗೆ ಬಂದು ನಿನ್ನ ಭಾರತಕ್ಕೆ ಎಳ್ಕೊಂಡು ಹೋಗ್ತಾರೆ ಅಷ್ಟೆ ಎಂದು ಹೇಳಿ ನಕ್ಕಳು ಪುಣ್ಯ. ಹ್ಞೂ, ಅವರೇ ಇಲ್ಲಿಗೆ ಬಂದರೂ ಬರಬಹುದು ಪುಣ್ಯ, ನಾನು ಯಾವಾಗ ಬರ್ತೀನೋ ಅಂತ ಕಾದು ಕೂತಿರ್ತಾರೆ ಎಂದು ನೇಹ ಹೇಳಿದಾಗ, ಅದಕ್ಕೆ ನಾವೇ ಹೋದರೆ ಒಳ್ಳೆಯದಲ್ವಾ? ನಾಳೆ ಬೆಳಗ್ಗೆನೇ ಫ್ಲೈಟ್, ನಾಳೆ ಇಷ್ಟು ಹೊತ್ತಿಗೆ ನಾವು ನಮ್ಮ ಭಾರತದಲ್ಲಿ ಇರುತ್ತೇವೆ ಎಂದು ಖುಷಿಯಿಂದ ನಿದ್ದೆಗೆ ಜಾರಿದ್ದಳು ಪುಣ್ಯ. ಮುಂದುವರಿಯುವುದು. ಸಂಚಿಕೆ ಹೇಗಿತ್ತು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.